मुसलमानों का हक छीनना बंद करो। हमारा हक, हमारा हक, हमारा हक।
ಮಂಜೂರು ಮಾಡಿದಿರಿ, ಅದನ್ನ ರದ್ದುಪಡಿಸಲಿಲ್ಲ ಅಂದ್ರೆ ಇಡೀ ದೇಶಾದ್ಯಂತ ಇನ್ನೂ ಉಗ್ರವಾದ ಹೋರಾಟವನ್ನ ಅನಿವಾರ್ಯ ಕಾರಣಕ್ಕಾಗಿ ನಾವೇನೈತಿ ಹಮ್ಮಿಕೋಬೇಕಾಕೈತಿ. ಅದಕ್ಕೆ ಅವಕಾಶ ನೀಡಿದೇನೆ ಏನೈತಿ ಸಮಾಜದ ವೈಜ್ಞಾನಿಕರಿಂದ ಎಲ್ಲ ಸಲಹೆ ಸೂಚನೆಗಳನ್ನ ಪಡೆದ ಅದನ್ನ ರಾಷ್ಟ್ರಪತಿಗಳ ಏನೈತಿ ಪರಿಶೀಲನೆ ಮಾಡೋದ್ರ ಮುಖಾಂತರ ಆ ಒಂದು ವಕ್ಫ್ ಕಾಯ್ದೆಯನ್ನ ರದ್ದುಪಡಿಸಬೇಕು. ನಮ್ಮ ವಕ್ಫ್ ನಮ್ಮ ಹಕ್ಕು, ನಮಗೆ ನೀವು ಅದೇನೈತಿ ನೀಡಬೇಕು ಮರುಕಳಿಸಿ ಅಂತಕ್ಕಂಥ ಮಾತನ್ನ ಈ ಸಭೆ ಮುಖಾಂತರ ನಾಯನೀತಿ ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಗೌರವಾನ್ವಿತ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳಿಗೆ ಬಹಳ ವಿನಮ್ರತೆಯಿಂದ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಒಂದು ಸಮಾಜ ಬಹಳ ಹಿನ್ನೆಲೆಯಲ್ಲಿದೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಹಳ ಕುಗ್ತಾ ಇದೀವಿ. ನಿಮಗೆ ಎಷ್ಟು ಬದುಕಲಿಕ್ಕೆ ಈ ದೇಶದೊಳಗೆ ಹಕ್ಕೈತಿ, ನಮಗೂ ಅಷ್ಟೇ ಐತಿ. ಯಾಕಂದ್ರ ಪ್ರತಿಯೊಬ್ಬರ ಮ್ಯಾಗ ಸಂವಿಧಾನ ಲಾಗು ಆಕೈತಿ, ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಅಧಿಕಾರಗಳದಾವ, ನಿಯಮಗಳದಾವ, ಕಾನೂನುಗಳದಾವ. ಅದನ್ನ ಉಲ್ಲಂಘನೆ ಮಾಡಲಾರ್ದಂಗ ಪ್ರತಿಯೊಬ್ಬರಿಗೂ ಸಮಾನವಾಗಿ ಕಾಣ್ರಿ. ಸಮಬಾಳು ಸಮಪಾಲು ಏನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವಾಕ್ಯದೊಳಗೆ ಹಾದಿ ಹಾಕೊಟ್ಟಿದಾರ. ನಮಗೆಲ್ಲರಿಗೂ ಬದುಕಲಿಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡ್ರಿ. ಯಾವುದೇ ಸಮಾಜಕ್ಕೆ, ಯಾವುದೇ ಧರ್ಮಕ್ಕೆ ಗುರಿ ಮಾಡಲಾರ್ದಂಗ ನೀವೇನು ಒಂದ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಇದ್ರ ಬಗ್ಗೆ ನೀವು ಹೆಚ್ಚಿನ ಗಮನ ಕೊಟ್ಟ ದೇಶ ಅಭಿವೃದ್ಧಿ ಅತ್ತ ಒಯ್ಯುವಂತ ಕೆಲಸ ಮಾಡಿ. ಅದಕ್ಕೆ ನಾವು ಎಲ್ಲರೂ ಸಹಕಾರ ನೀಡ್ತೀವಿ. ಈ ರೀತಿ ಒಂದು ಕೀಳ ಮಟ್ಟದ ಒಂದು ರಾಜಕೀಯವನ್ನ ದಯಮಾಡಿ ಮಾಡಕ್ ಹೋಗ್ಬೇಡಿ. ಅದಕ್ಕೆ ಏನೈತಲ್ಲ ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ತೇವೆ. ಅದೇ ರೀತಿ ವಿಶೇಷವಾಗಿ ಏನೈತಿ ಈ ಒಂದು ಹೋರಾಟದೊಳಗ ಸಮಾಜದ ಕಾಯ್ದೆಗೆ 2025ರ ತಿದ್ದುಪಡಿಯನ್ನು ತಂದಿದ್ದು ಇರುತ್ತದೆ. ಇದರಿಂದ ಭಾರತೀಯ ಮುಸ್ಲಿಂ ಧರ್ಮಕ್ಕೆ ಘನಘೋರ ಅನ್ಯಾಯವಾಗುತ್ತದೆ. ಸದರ ಒಂದು ಧರ್ಮದ ವ್ಯವಸ್ಥೆಯ ನಿರ್ವಹಣೆಗೆ ಅದೇ ಧರ್ಮವನ್ನು ನಿಯಮಿಸಿ ನಿರ್ವಹಿಸುವುದು ಸಂವಿಧಾನಿಕ ಹಕ್ಕು ಮತ್ತು ನಿಯಮವಾಗಿದೆ. ಸದರ ಈಗಿನ ಕೇಂದ್ರ ಸರ್ಕಾರ ಚುಕ್ಕಾಣಿಯಲ್ಲಿ ಇರುವ ಪಕ್ಷಕ್ಕೆ ಮುಸ್ಲಿಮರ ಕೈಯಲ್ಲಿ ಅವರದೇ ಧರ್ಮ ಅಭಿವೃದ್ಧಿಯನ್ನು ನಿರ್ವಹಿಸಲು ಅಧಿಕಾರವನ್ನು ನೀಡಲು ಸಾಧ್ಯವಾಗುತ್ತಿಲ್ಲ ಮತ್ತು ಅಧಿಕಾರ ನೀಡಲು.